ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ನೀವು ನೋಡ್ತಾ ಇದ್ದೀರಾ Arun Kumar Edutech YouTube channel. So ಈ ಒಂದು ನನ್ನ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಸೊ ಇವತ್ತು ವಿಡಿಯೋ ಮಾಡ್ತಾ ಇರೋ ಟಾಪಿಕ್ ಏನಪ್ಪ ಅಂತಂದರೆ, ಸೊ ಐದು ಸಾವಿರ ಅತಿಥಿ ಉಪನ್ಯಾಸಕರು ಸೊ ತಮ್ಮ ಅರ್ಹತೆಯನ್ನು ಕಳೆದುಕೊಂಡಿದ್ದಾರೆ. ಸೊ ಉಪನ್ಯಾಸವನ್ನು ಮಾಡಲು ಅರ್ಹತೆಯನ್ನು ಕಳೆದುಕೊಂಡಿದ್ದಾರೆ ಅಂತ ಸೊ ಒಂದು ನ್ಯೂಸ್ ಬರ್ತಾ ಇದೆ. ಸೊ ಹೈಕೋರ್ಟ್ ತೀರ್ಪು ಪಾಲನೆಯನ್ನು ಮಾಡಿದ್ದಾರೆ. ಯು ಜಿ ಸಿ ವಿದ್ಯಾರ್ಹತೆಯನ್ನು ಹೊಂದಿಲ್ಲದವರಿಗೆ ಸೊ ಅವರನ್ನು ಅತಿಥಿ ಉಪನ್ಯಾಸಕರಾಗಿ ಮುಂದುವರಿಸಲು ಸಾಧ್ಯವಿಲ್ಲ ಅಂತ ಹೇಳಿದ್ದಾರೆ. ಸೊ ಇದ್ರ ಬಗ್ಗೆ ಏನೇನೆಲ್ಲ ನ್ಯೂಸ್ ಇದೆ ಅಂತ ನೋಡ್ತಾ ಹೋಗೋಣ. ಸೊ ಅತ್ಯಂತ ಕಡಿಮೆ ಗೌರವಧನಕ್ಕೆ ಎರಡು ದಶಕಗಳಿಂದ, ಸನೇಕ ಒಂದು ಇಪ್ಪತ್ತು ವರ್ಷಗಳಿಂದ ಸೊ ಕೆಲವೊಂದಿಷ್ಟು ಜನ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಕೆಲಸಗಳನ್ನು ಮಾಡ್ತಾ, ಉಪನ್ಯಾಸಕರಾಗಿ ಬೋಧನೆಯನ್ನು ಮಾಡ್ತಾ ಬಂದಿದ್ದಾರೆ. ಸೊ ಇಂಥವರಿಗೆ ಸೊ ಕೋಕನ್ನು ಕೊಡಲಾಗಿದೆ ಅಂತ ಒಂದು ನ್ಯೂಸು ಬರ್ತಾ ಇದೆ. ಸೊ ಏನಪ್ಪ, ಆಲ್ರೆಡಿ ಎಲ್ಲರಿಗೂ ಗೊತ್ತಿರೋ ಪ್ರಕಾರ, ಸೊ ಕೋರ್ಟಿನ ಆದೇಶದ ಪ್ರಕಾರ ಸೊ ಯು ಜಿ ಸಿ ಅರ್ಹತೆಯನ್ನು ಯಾರು ಹೊಂದಿಲ್ಲ, ಸೊ ಅಂಥವರಿಗೆ ಉಪನ್ಯಾಸವನ್ನು ಮಾಡಲು ಸೊ ಅವಕಾಶವನ್ನು ಕಲ್ಪಿಸಲಾಗಿಲ್ಲ ಅಂತ ಹೇಳಲಾಗ್ತಾಯಿದೆ. ಸೊ ಒಟ್ಟಾರೆ ನಾಲ್ಕುನೂರ ನಲವತ್ತು ಪ್ರಥಮ ದರ್ಜೆ ಕಾಲೇಜುಗಳಿದ್ದು, ಸೊ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಹತ್ತು ಸಾವಿರದ ಒಂಬೈನೂರ ಎಪ್ಪತ್ತಾರು ಅತಿಥಿ ಉಪನ್ಯಾಸಕರಿದ್ದು, ಸೊ ಇದರಲ್ಲಿ ಯು ಜಿ ಸಿ ವಿದ್ಯಾರ್ಹತೆಯನ್ನು ಹೊಂದಿರೋದು ಹೊಂದಿರುವವರು ಸೊ ಐದು ಸಾವಿರದ ಆರುನೂರ ಇಪ್ಪತ್ತ್ಮೂರು ಮಂದಿ ವಿದ್ಯಾರ್ಹತೆಯನ್ನು ಹೊಂದಿದ್ದಾರೆ. ಸೊ ಅದೇ ರೀತಿಯಾಗಿ ವಿದ್ಯಾರ್ಹತೆ ಸೊ ಯು ಜಿ ಸಿ ವಿದ್ಯಾರ್ಹತೆಯನ್ನು ಹೊಂದಿಲ್ಲದವರು ಐದು ಸಾವಿರದ ಮುನ್ನೂರ ಐವತ್ತ್ಮೂರು ಮಂದಿ ಸೊ ಯು ಜಿ ಸಿ ನಿಯಮಾವಳಿಯ ಪ್ರಕಾರ ಅರ್ಹತೆಯನ್ನು ಹೊಂದಿಲ್ಲದವರಾಗಿದ್ದಾರೆ. ಸೊ ಇದಕ್ಕೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಅತಿಥಿ ಉಪನ್ಯಾಸಕರಾಗಿ ಸೊ ಅರ್ಹತೆಯನ್ನು ಹೊಂದಿಲ್ಲದವರಿಗೆ ಸೊ ಮುಂದುವರಿಸಲು ಸಾಧ್ಯವಿಲ್ಲ ಅಂತ ಹೇಳಿದ್ದಾರೆ. ಸರ್ಕಾರಿ ಪ್ರಾಧ್ಯಾಪಕರ ನೇಮಕಾತಿಗೆ ಯು ಜಿ ಸಿ ನಿಗದಿ ಮಾಡಿರುವ ಅರ್ಹತೆಗಳನ್ನೇ ಅತಿಥಿ ಉಪನ್ಯಾಸಕರ ಆಯ್ಕೆಗಳು ಅನ್ವಯಿಸಬೇಕು ಎಂದು ಹೈಕೋರ್ಟು ಸೊ ಕಳೆದ ಸೆಪ್ಟೆಂಬರ್ನಲ್ಲಿ ಸೊ ತನ್ನ ಆದೇಶವನ್ನು ಪ್ರಕಟಿಸಲಾಗಿತ್ತು. ಸೊ ಹಾಗಾಗಿ ಕಾಲೇಜು ಶಿಕ್ಷಣ ಇಲಾಖೆ ಸೊ ಯು ಜಿ ಸಿ ಅರ್ಹತೆಯನ್ನು ಹೊಂದಿಲ್ಲದವರನ್ನು ಕೈಬಿಟ್ಟು ನೇಮಕಾತಿ ಪ್ರಕ್ರಿಯೆಯನ್ನು ಚಾಲನೆ ಮಾಡಲಾಗಿದೆ ಅಂತ ಹೇಳಲಾಗಿದೆ. ಸೊ ಅದೇ ರೀತಿ ಎಂ ಫಿಲ್ ಪರಿಗಣನೆಗೆ ನಕಾರವನ್ನು ಸರ್ಕಾರದವರು ಮಾಡಿದ್ದಾರೆ. ಸೊ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಖಾಲಿ ಇದ್ದ ಸರ್ಕಾರಿ ಪ್ರಾಧ್ಯಾಪಕರ ಹುದ್ದೆಗಳಿಗೆ ಸೊ ಎರಡು ಸಾವಿರದ ಏಳು ಎಂಟರಲ್ಲಿ ನಡೆದಿದ್ದ ನೇಮಕಾತಿಯಲ್ಲಿ ಎಂ ಫಿಲ್ ಆದವರಿಗೂ ಕೂಡ ಅವಕಾಶವನ್ನು ನೀಡಲಾಗಿತ್ತು. ಸೊ ಎರಡು ಸಾವಿರದ ಒಂಬತ್ತರ ಜುಲೈ ಹನ್ನೊಂದಕ್ಕೆ ಹಿಂದೆ ಎಂ ಫಿಲ್ ವಿದ್ಯಾರ್ಹತೆ ಪಡೆದಿದ್ದವರು ಅರ್ಜಿ ಸಲ್ಲಿಸಿ ನೇಮಕಾತಿ ಆದೇಶವನ್ನು ಪಡೆದಿದ್ದರು. ಸೊ ಆಗ ಸಹಾಯಕ ಪ್ರಾಧ್ಯಾಪಕರಾಗಿ ನೇಮಕವಾದವರು ಈಗ ಸಹ ಪ್ರಾಧ್ಯಾಪಕರಾಗಿ ಬಡ್ತಿ ಪಡೆದಿದ್ದಾರೆ. ಆದರೆ ಎರಡು ಸಾವಿರದ ಒಂಬತ್ತಕ್ಕೂ ಮೊದಲು ಪಡೆದಿದ್ದ ಎಂ ಫಿಲ್ ವಿದ್ಯಾರ್ಹತೆಯನ್ನು ಸೊ ಅತಿಥಿ ಉಪನ್ಯಾಸಕರ ನೇಮಕಕ್ಕೆ ಪರಿಗಣಿಸಲು ಕಾಲೇಜು ಶಿಕ್ಷಣ ಇಲಾಖೆ ನಿರಾಕರಿಸಲಾಗಿದೆ ಅಂತ ಒಂದು ನ್ಯೂಸ್ ಬರ್ತಾ ಇದೆ. ಸೊ ಇದನ್ನು ಸರ್ಕಾರದವರು ಗಮನಿಸ್ತಾರೆ ಅಂದ್ಕೊತಿದ್ದೀನಿ. ಸೊ ಇದರಲ್ಲಿ ಆಲ್ರೆಡಿ ಎಲ್ಲರಿಗೂ ಗೊತ್ತಿರೋ ಪ್ರಕಾರ ಸೊ U G C ವಿದ್ಯಾರ್ಹತೆ, so P H D, so K SET, U G C NET, so ಈ ವಿದ್ಯಾರ್ಹತೆಯನ್ನು ಹೊಂದಿಲ್ಲದವರಿಗೆ ಸೊ ಉಪನ್ಯಾಸಕರಾಗಿ ಮುಂದುವರಿಯಲು ಅರ್ಹತೆ ಇಲ್ಲ ಅಂತ ಸೊ ಆಲ್ರೆಡಿ ಕೋರ್ಟ್ನಿಂದನೇ ಆದೇಶ ಬಂದಿದೆ. ಸೊ ಹಾಗಾಗಿ ಸರ್ಕಾರ ಕೂಡ ಸೊ ಆ ಆದೇಶವನ್ನು ಪಾಲನೆ ಮಾಡಲಿ. ಸೊ ಇದರ ಪ್ರಕಾರ ಏನಾಗುತ್ತೆ ಅಂತಂದರೆ, ಸೊ ಈಗ ಆಲ್ರೆಡಿ ವರ್ಕಿಂಗಲ್ಲಿ ಇರ್ತಕ್ಕಂಥ ಒಂದು ಐದು ಸಾವಿರ ಉಪನ್ಯಾಸಕರು ಸೊ ಅತಿಥಿ ಉಪನ್ಯಾಸಕರಾಗಿ ಮುಂದುವರಿಯಲು ಸಾಧ್ಯವಾಗ್ತಾ ಇಲ್ಲ. ಸೊ ಆದಷ್ಟು ಬೇಗ ವಿದ್ಯಾರ್ಹತೆಯನ್ನು ಹೊಂದಿ ಅಥವಾ ಸರ್ಕಾರದವರು ಅಂಥವ್ರಿಗೆ ಒಂದು ಏನಾದರೂ ಅನುಕೂಲ ಮಾಡಿಕೊಡಲಿ ಅಂತ ಸೊ ನಮ್ಮ ಒಂದು ಭಾವನೆ ಕೂಡ ಆಗಿದೆ. ಸೊ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಒಂದೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. Thank you.